Munirathna.
ನಿಮಿಷ.
ಮಿಸ್ಟರ್ ರೇಪಿಸ್ಟ್ ಮುನಿರತ್ನ, ಫ್ರಾಡ್ ಮುನಿರತ್ನ, ಗೂಂಡಾ ಮುನಿರತ್ನ, ನೀನು ನಮ್ಮನ್ನೆಲ್ಲ ನಮ್ಮ ನಾಯಕರನ್ನ ಕರೆದಿದೀಯ, ನಮ್ಮ ಕುಸುಮ ಹನುಮಂತರಾಯಪ್ಪರನ್ನ, ಹನುಮಂತರಾಯಪ್ಪರನ್ನ. ಅನ್ಯಾಯ ಆಗಿರೋದು ನಮ್ಗಳಿಗೆ, ಕಂಪ್ಲೇಂಟ್ ಕೊಟ್ಟಿರೋರು ನಾವು. ಕಂಪ್ಲೇಂಟ್ ಕೊಟ್ಟಿರೋದು ನೀನು ಸತ್ಯನೋ ಸುಳ್ಳು ನಮಗೆ ಗೊತ್ತು, ನಿನಗೆ ಗೊತ್ತು. ನೀನು ಬಾ, ಹಣೆ ಮಾಡ್ಲಿಕ್ಕೆ ನಾವು ಬರ್ತಿದ್ದೀವಿ. ಇವತ್ತು ನನ್ನ ಶ್ರೀಮತಿ ಸೀರೆ ಎಳಿಸಿದ್ದು ಸಭೆಯಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ. ದ್ರೌಪದಿಗೆ ಸೀರೆ ಎಳಿಸಿ 14 ವರ್ಷ ಆದಮೇಲೆ ಅವರೇ ಹಿಂದೆ ರಕ್ತ ಕರ್ಕೊಂಡು ಸತ್ರು ನೀನು ಸಾಯ್ಬೇಕು. ಯಾರ ಮನಸ್ಸು ತಣ್ಣಗಿರೋಕ್ಕಾಗಲ್ಲ. ಕೋರ್ಟ್ ನೀನು ಗಲ್ಲಿಗೆ ಏರಿಸ್ಬೇಕು. ಅದಕ್ಕಿಂತ ದೊಡ್ಡ ಪಾಪ ನಿನಗೆ, ಅದಕ್ಕಿಂತ ಇನ್ಯಾವ ದೊಡ್ಡ ಶಿಕ್ಷೆ ಇಲ್ಲ. ಮಿಸ್ಟರ್ ಮುನಿರತ್ನ, ನನ್ನ ಶ್ರೀಮತಿ ಕೊಲ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು, ತೊಂದರೆ ಕೊಟ್ಟಿದ್ದು ನಿಜ. ನಾವು ಭೈರವೇಶ್ವರ ಅವರ ಮನೆ ದೇವರು, ನನ್ನ ಶ್ರೀಮತಿ ಅವ್ರದ್ದು ಚುಂಚನಗಿರಿ ಭೈರವೇಶ್ವರ, ನಾವು ಸಹ ಬರ್ತಿದ್ವಿ. ನನ್ನನ್ನಿಗೆ ಕೊಲೆ ಮಾಡಲಿಕ್ಕೆ, ಹನಿ ಟ್ರಾಪ್ ಮಾಡಲಿಕ್ಕೆ ನೀನು ಸುಪಾರಿ ಕೊಟ್ಟಿರೋದು ಸಹ ಸತ್ಯ. ಅದು ಸುಳ್ಳಾದರೆ ನೀನು ಬಂದೇಳು. ನಿನಗೆ ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡಿದೆ ಅಂದರೆ, ನಿನಗೆ ಅಧಿಕಾರ ಹಣ ಸಿಕ್ಕಿದ ತಕ್ಷಣ ನೀನು ಒಕ್ಕಲಿಗರ ದ್ವೇಷ ಅದೇ. ಯಶವಂತಪುರದಿಂದ ಸ್ಟಾರ್ಟ್ ಆದರೆ ನಂಜುಂಡಪ್ಪನವರು, ಗಂಗಾ ಅವರು, ಗೋಪಾಲಣ್ಣವರು, ಮಾಜಿ ಕಾರ್ಪೊರೇಟರ್ ಶ್ರೀನಿವಾಸ್, ಪೀಣ್ಯ ಬಂದ ತಕ್ಷಣ ಆಸಾ ಸುರೇಶು, ಈ ಭಾಗ ಬಂದ ತಕ್ಷಣ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಿದೆ, ಶಿವಣ್ಣವ್ರನ್ನ ಟಾರ್ಗೆಟ್ ಮಾಡಿದೆ, ನಾರಾಯಣ ಸ್ವಾಮಿನ ಟಾರ್ಗೆಟ್ ಮಾಡಿದೆ, ನಮ್ಮಲ್ಲಿ ತಂದಿಕ್ಕಿ ಸಿದ್ದೇಗೌಡ್ರನ್ನ ಟಾರ್ಗೆಟ್ ಮಾಡಿದೆ, ಮುಂದಕ್ಕೆ ಹೋಗ್ತಾ ಅಲ್ಲಿ ಗೋವಿಂದರಾಜನ್ ಟಾರ್ಗೆಟ್ ಮಾಡಿದೆ, ಕುಸುಮ ಹನುಮಂತರಾಯಪ್ಪರನ್ನ ಟಾರ್ಗೆಟ್ ಮಾಡಿದ್ಯಾ, ಹನುಮಂತರಾಯಪ್ಪರ ಟಾರ್ಗೆಟ್ ಮಾಡಿದ್ಯಾ, ರಾಮಚಂದ್ರ ಯಾರನ್ನ ಬಿಟ್ಟಿದ್ಯಪ್ಪ ಒಕ್ಕಲಿಗರ ನಾಯಕರ ಕ್ಷೇತ್ರದಲ್ಲಿ? ಹನಿ ಡ್ರಾಪ್ ಮಾಡಿದ್ಯಾ, ಹನಿ ಡ್ರಾಪ್ ಮಾಡ್ಸಕ್ಕೆ ಹೇಳಿದ್ಯಾ, ರೌಡಿ ಶೀಟ್ರು ಮಾಡಿದ್ಯಾ, ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ? ಕೃಷ್ಣಮೂರ್ತಿ, ಪೀಣ್ಯ ಚೌಲ್ಟ್ರಿ, ಒಬ್ಬ ಒಕ್ಕಲಿಗ ಸ್ಥಳೀಯ ನಾಯಕರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಮುಗಿಸಿದ್ಯಾ ಒಂದಲ್ಲ ಒಂದು ರೀತಿಯಲ್ಲಿ. ಅದು ಮುಗಿದು ರಾಜ್ಯದ ಲೆವೆಲಲ್ಲಿ ಇವತ್ತು HIV injection ಕೊಟ್ಟು ನಮ್ಮ ಸಮುದಾಯದ ನಾಯಕರು BJPಲಿ ರಾಜ್ಯದ ಮುಂದಿನ ನಾವೆಲ್ಲ ಸಮುದಾಯ ಕನ್ಸ್ಕೊಳ್ತಕ್ಕಂಥ ಅಶೋಕ್ ಅಣ್ಣವ್ರನ್ನ ಇಡೀ ವಂಶಕ್ಕೆ ಕಳಂಕ ತಂದವರು ಕೊಲ್ಲೋ ಪ್ರಯತ್ನ ಮಾಡಿದೆ. ಇವತ್ತು DK Shivakumar, Suresh ಅಣ್ಣವ್ರ ಮೇಲೆ ಟೆರರಿಸ್ಟ್ಗಳು ಕರೆಸಿ ಕೊಲ್ತಾರೆ ಅಂತೇಳಿ ಹೇಳ್ತಿದ್ಯಾ? ಟೆರರಿಸ್ಟ್ ಸಂಪರ್ಕ ನಿನಗಿದೆಯಾ?
ಫಸ್ಟ್ ಇಷ್ಟೊತ್ತು ಬಂಧಿಸಬೇಕಿತ್ತು. ಟೆರರಿಸ್ಟ್ ಸುದ್ದಿ ಎತ್ತಿದ್ದಾರೆ ಅಂದರೆ ಇವನು ಎಲ್ಲೋ ಈಗ ಟೆರರಿಸ್ಟ್ಗಳು ಇರೋದು ಭಾರತದಲ್ಲಿ ಇದ್ದಾರ, ಇರೋದು ಪಾಕಿಸ್ತಾನ, ಅವ್ರ ಸಂಪರ್ಕದಲ್ಲಿ ಇದ್ದಾನೆ ನಂಗಾಯ್ತು ಅವನೇ ಹೇಳಿರೋದ್ ಪ್ರಕಾರ. ಅಂದರೆ ಏನಾದರೂ ರೂಪಿಸ್ತಾ ಇದ್ದಾನೆ ಅಂತ. ಇನ್ನು ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರ ಕುಟುಂಬಕ್ಕೂ ಬಿಟ್ಟಿಲ್ಲ ಪಾಪ, ಇದೆಯೋ ಇಲ್ವೋ ಸುಳ್ಳು ಹೇಳಿ ಇವತ್ತು ನನ್ನ ಶ್ರೀಮತಿದು ವಿಡಿಯೋ ಇದೆ ಇದೆ, ನಾರಾಯಣ ಸ್ವಾಮಿದು ಇದೆ ಇದೆ ಅಂತೇಳಿ ನಮ್ಮ ಮನೆಯಿಂದ ಆಚೆ ಓಡಾಡೋಕೆ ಮಾಡಿದ್ವಿ. ಇಲ್ಲ ಅನ್ನೋದು ನಮಗೆ ಗೊತ್ತು. ಪಾಪ ನಿಖಿಲ್ದು ಇಲ್ಲದೆ ಇರ್ಬೋದು, ನಿಖಿಲ್ದಿಲ್ಲ, ಅವರಂಥ ಕುಟುಂಬದವರಲ್ಲ. ಕುಮಾರಣ್ಣ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಆದರೆ ನೀನು ಊರು ತುಂಬ ಹೇಳ್ತೀಯಲ್ಲ, ಆ ಕುಟುಂಬನ ಹಾಳು ಮಾಡ್ತಾ ಇದೆಯಲ್ಲ. ಕುಮಾರಣ್ಣ ಕುಟುಂಬ ಹಾಳು ಮಾಡಬೇಕು, ಅವ್ರು ಮುಖ್ಯಮಂತ್ರಿ ಆಗಬಾರ್ದು. DK Shivakumar ಹಾಳು ಮಾಡಬೇಕು, ಅವ್ರು ಮುಖ್ಯಮಂತ್ರಿ ಆಗಬಾರ್ದು. ಅದಕ್ಕೆ ನಕ್ಸಲಿಟ್ ಇದು ಕೊಡ್ತೀಯ. ಅಶೋಕ್ ಅಣ್ಣ ಮುಂದೆ ಮುಖ್ಯಮಂತ್ರಿ ಆಗಬಾರ್ದು, ಅವ್ರಿಗೆ HIV injection ಕೊಡ್ತೀಯ. ನಿನಗೆ ಒಂದು ಸಣ್ಣ ಕಾರ್ಪೊರೇಟ್ರಿಂದ ರಾಜ್ಯದ ಚುಕ್ಕಾಣಿ.